Agni, forever on fire.
D K Shivakumar ಅವರು ಬಹಿರಂಗವಾಗಿಯೇ ಈ ಕಡೆ ಜೆ ಡಿ ಎಸ್ ಕಾರ್ಯಕರ್ತರಿಗೆ, ನಾಯಕರಿಗೆ ಆಫರನ್ನು ಕೊಡ್ತಾ ಇದ್ರು. ಯೋಚನೆ ಮಾಡಿ ನೋಡಿ, ಒಂದು ಕುಟುಂಬಕ್ಕೋಸ್ಕರವಾಗಿ ನಮ್ಮ ರಾಜಕೀಯ ಜೀವನವನ್ನು ಹಾಳು ಮಾಡ್ಕೋಬೇಡಿ, ನಾನಂತೂ ಮುಕ್ತವಾಗಿದ್ದೀನಿ, ಏನು ಬೇಕೋ ಎದುರುಗಡೆ ಹೇಳ್ತೀನಿ, ಭವಿಷ್ಯ ಇದೆ ಅನ್ನೋ ರೀತಿಯಲ್ಲಿ ಒಂದು ಆಹ್ವಾನವನ್ನು ಕೊಟ್ಟಿದ್ದರು. ಈ ರೀತಿಯ ಡಿ ಕೆ ಶಿವಕುಮಾರ್ ಅವರ ಬಹಿರಂಗ ಆಹ್ವಾನಕ್ಕೆ ಅಥವಾ ಆಪರೇಷನ್ ಹಸ್ತಕ್ಕೆ ಪಕ್ಷದಲ್ಲಿ ಅಪಸ್ವರ ಎದ್ದು ಬಂದಿದೆ. ಬೇರೆ ಪಕ್ಷದ ಶಾಸಕರನ್ನ ಸೆಳೆಯುವಂಥ ಪ್ರಯತ್ನಕ್ಕೆ ಕೈನಲ್ಲೇ ಬೇಸರ ವ್ಯಕ್ತವಾಗಿದೆ. ಅಲ್ಲ ಡಿ ಕೆ ಶಿವಕುಮಾರ್ ಅವರೇ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾಯಕರಿಗೇನೆ ಸರಿಯಾಗಿ ಸ್ಥಾನಮಾನ ಇಲ್ಲ, ಇನ್ನು ಹೊರಗಡೆಯಿಂದನೂ ನೀವು ನಾಯಕರು ಕರ್ಕೊಂಬಂದ್ಬಿಡ್ತೀವಿ, ಶಾಸಕರು ಕರ್ಕೊಂಬರ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಎಲ್ಲಿದೆ? ಸರ್ಕಾರಕ್ಕೊಂದು ಬಹುಮತ ಇದ್ದ ಹೊರತಾಗಿಯೂ ಕೂಡ ಬೇರೆ ಪಕ್ಷಗಳ ಶಾಸಕರು, ನಾಯಕರು, ಕಾರ್ಯಕರ್ತರು ಬೇಕೇ? ನಮ್ಮಲ್ಲೇ ಮಿನಿಸ್ಟರ್ ಆಗಬೇಕು, ಮಿನಿಸ್ಟರ್ ಆಗಬೇಕು, ನಿಗಮ ಮಂಡಳಿ ಅಧ್ಯಕ್ಷರಾಗಬೇಕು ಅಂಥೇಳಿ ಹಲವಾರು ಜನ ಅಪ್ಲಿಕೇಶನ್ ಹಿಡ್ಕೊಂಡು ನಿಂತಿದ್ದಾರೆ. ಇಲ್ಲಿ ನಿಷ್ಠೆ ಪ್ರಾಮಾಣಿಕ ನಾಯಕರಿಗೆ ಸರಿಯಾದ ಸ್ಥಾನಮಾನ ಸ್ಥಾನಮಾನ ಕೊಡ್ತಾ ಇಲ್ಲ ಇಲ್ಲಿ. ಇಂಥ ಸನ್ನಿವೇಶದಲ್ಲಿ ಜೆ ಡಿ ಎಸ್ ಶಾಸಕರನ್ನ ಕರ್ಕೊಂಡು ಬರ್ತಕ್ಕಂಥ ಅವಶ್ಯಕತೆ ಇದೆಯಾ? ಪಕ್ಷಕ್ಕೆ ಬರೋ ಸುಮ್ಮನೆ ಬಂದುಬಿಡ್ತಾರಾ? ಏನೋ ಬಂದುಬಿಡಿ ಜಾಯ್ನ್ ಆಗಿಬಿಡಿ ಅಂದರೆ ಬಂದುಬಿಡ್ತಾರಾ? ಸ್ಥಾನಮಾನದ ಬೇಡಿಕೆ ಇಟ್ಟೇ ಇಡ್ತಾರೆ ಅವರು, ಮಿನಿಸ್ಟರ್ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ. ಆಗೇನು ಮಾಡ್ತೀರಿ? D C M D K Shivakumar ಅವರ ಆಪರೇಷನ್ಗೆ ಆಪ್ತರ ಬಳಿಯಲ್ಲಿ ಅನೇಕ ಶಾಸಕರು ನೋವು ತೋಡ್ಕೊಂಡಿದ್ದಾರೆ.